ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಕಾಂತಾ. Welcome to Nanna yelka kathe nimma jothe YouTube channel. Friends, ಇವತ್ತಿನ ವಿಷಯ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಅಂದರ ಪಂಚಮಿಯ ವಿಷಯ ಆಗಿರುತ್ತೆ. ಅದರಲ್ಲೂ ಏನಪ್ಪ ವಿಶೇಷ ಅಂದರೆ, ಯಾವಾಗಲೂ ಅಷ್ಟೇ ಒಂದಿನ ನಾಗರ ಪಂಚಮಿನ ಆಚರಣೆ ಮಾಡ್ತಿದ್ವಿ. ಈ ವರ್ಷ ಮೂರು ದಿನ ಕೂಡ ನಾಗರ ಪಂಚಮಿಯನ್ನು ನಾವು ಆಚರಣೆ ಮಾಡ್ಬೋದು. ಅದೇಗಪ್ಪ ಮೂರು ದಿನ ಅಂದರೆ ಅಂದರೆ ಇಪ್ಪತ್ತೆಂಟು ಸೋಮವಾರ, ಇಪ್ಪತ್ತೆಂಟನೇ ತಾರೀಕು ಸೋಮವಾರ ನಾಗ ಚತುರ್ಥಿ ಇದೆ, ಆವತ್ತು ಕೂಡ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ಬೋದು. ಅದೇ ಥರ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ನಾ ಗರುಡ ನಾಗರ ಪಂಚಮಿ ಇದೆ, ಆವತ್ತು ಆ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ಬೋದು. ಹಾಗೆ ಮೂವತ್ತನೇ ತಾರೀಕು ಷಷ್ಠಿ ಇದೆ, ಆವತ್ತು ಕೂಡ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ಬೋದು. ಒಟ್ಟಾರೆ ಈ ವರ್ಷದ ನಾಗರ ಪಂಚಮಿ ಮೂರು ದಿನ ಕೂಡ ಆಚರಣೆ ಮಾಡ್ಬೋದು. ಈ ವರ್ಷ ಮೂರು ದಿನ ನಾಗರ ಪಂಚಮಿಯನ್ನೇನು ಆಚರಣೆ ಮಾಡ್ಬೋದು. ಆದರೆ ನಾಗರ ಪಂಚಮಿಯನ್ನು ನಾವು ಯಾಕೆ ಆಚರಣೆ ಮಾಡಬೇಕು, ಯಾರೆಲ್ಲ ಆಚರಣೆ ಮಾಡಬೇಕು, ಹಾಗೆ ನಾಗರ ಪಂಚಮಿಯ ಮಹತ್ವವೇನು, ಯಾವ ಸಮಯದಲ್ಲಿ ನಾಗಪಂಚಮಿಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋಲ್ಲಿ ಸಂಪೂರ್ಣವಾಗಿ ವಿಷಯವನ್ನು ತಿಳಿಸಿದ್ದೀನಿ. ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ನಿಮಗೇನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನಾಗರ ಪಂಚಮಿಯ ಮಹತ್ವವನ್ನು ತಿಳಿಯೋಣ. ಶ್ರಾವಣ ಮಾಸದ ಮೊದಲ ಹಬ್ಬ ನಾಗರ ಪಂಚಮಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಹಿಂದೂ ಧರ್ಮದಲ್ಲಿ ನಾಗರ ಪಂಚಮಿಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಅದರಲ್ಲೂ ಶ್ರಾವಣ ಮಾಸದಲ್ಲಿ ಬರುವ ಮೊದಲ ಹಬ್ಬ ನಾಗರ ಪಂಚಮಿ. ಈ ಹಬ್ಬವನ್ನು ಹೆಣ್ಣು ಮಕ್ಕಳ ತವರಿನ ಹಬ್ಬ ಅಂತಲೂ ಕರಿತೀವಿ. ಅಣ್ಣ ತಂಗಿಯ ತಂಗಿಯರ ಬಾಂಧವ್ಯದ ಸಂಕೇತವಾಗಿಯೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಹಬ್ಬವನ್ನು ಪ್ರತಿ ವರ್ಷ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಆಚರಣೆ ಮಾಡ್ತೀವಿ. ಈ ದಿನದಂದು ಸರ್ಪದೇವತೆ ಶಿವನನ್ನು ಪೂಜೆ ಮಾಡ್ತಾರಂತೆ. ಅದರಿಂದ ಕಾಲಸರ್ಪ ದೋಷದಿಂದ ಎಲ್ಲರೂ ಮುಕ್ತಿ ಸಿ ಎಲ್ಲರಿಗೂ ಮುಕ್ತಿ ಸಿಗುತ್ತಂತೆ. ಅದಕ್ಕೋಸ್ಕರ ನಾವು ಈ ನಾಗರ ಪಂಚಮಿಯನ್ನು ಆಚರಣೆ ಮಾಡೋದಕ್ಕೆ ಪದ್ಧತಿ ಅಂತ ಏನು ಇರಬೇಕಾಗಿಲ್ಲ. ಯಾರು ಬೇಕಾದರೂ ಪೂಜೆನ ಮಾಡಿ ನಮ್ಮ ಸರ್ಪದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು. ಪದ್ಧತಿ ಇರಬೇಕು ಅಂತ ಏನೂ ಇಲ್ಲ. ಈ ದಿನ ಹುತ್ತಕ್ಕೆ ಅಥವಾ ನಾಗರ ಕಲ್ಲುಗಳಿಗೂ ಅಲ್ಲದೆ ಶೇಷನಾಗ ಮತ್ತು ಶ್ರೀ ವಿಷ್ಣುವನ್ನು ಕೂಡ ಪ್ರಾರ್ಥನೆ ಮಾಡೋದು ತುಂಬಾ ಒಳ್ಳೆ ಫಲನ ಕೊಡುತ್ತೆ. ಈ ವರ್ಷ ಮೂರು ದಿನನೂ ಕೂಡ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ಬೋದು. ಮೂರು ದಿನದಲ್ಲೂ ಮುಖ್ಯವಾದ ದಿನ ಯಾವುದು ಅಂತ ತಿಳಿಯೋಣ. ಅಂದರೆ ಯಾವ ದಿನದಂದು ನಾಗರ ಪಂಚಮಿಯನ್ನು ಆಚರಣೆ ಮಾಡಿದ್ರೆ ತುಂಬ ಫಲ ಸಿಗುತ್ತೆ ಅಂತ. ಜುಲೈ ಇಪ್ಪತ್ತೆಂಟನೇ ತಾರೀಕು ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಹಾಗೆ ಜುಲೈ ಮೂವತ್ತರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಹಾಗೆ ಮಂಗಳವಾರ ಜುಲೈ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಐದು ಗಂಟೆ ನಲವತ್ತೆರಡು ನಿಮಿಷದಿಂದ ಎಂಟು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಇರುತ್ತೆ. ಮಧ್ಯಾಹ್ನ ಮೂರು ಗಂಟೆ ಐವತ್ತೊಂದರಿಂದ ಸಂಜೆ ಐದು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ನಾಗದೇವತೆಯನ್ನು ಪ್ರಾರ್ಥಿಸಬಹುದು ಅಥವಾ ಪೂಜೆಯನ್ನು ಮಾಡಬಹುದು. ಜುಲೈ ಇಪ್ಪತ್ತೊಂಬತ್ತು ಮಂಗಳವಾರ ನಾಗರ ಪಂಚಮಿಯನ್ನು ಆಚರಣೆ ಮಾಡುವುದು ತುಂಬಾ ಶ್ರೇಷ್ಠ. ಹಾಗೆ ಆವತ್ತೇ ಮಂಗಳವಾರ ಪೂಜೆ ಮಾಡೋದ್ರಿಂದ ಎಲ್ಲ ದೋಷಗಳಿಂದ ಮುಕ್ತಿನೂ ಪಡ್ಕೊಳ್ಬೋದು, ಹಾಗೆ ಹೆಚ್ಚಿನ ಫಲವನ್ನು ಕೂಡ ಪಡ್ಕೊಳ್ಬೋದು ಅಂತ ಹೇಳ್ಬೋದು. ಅದರಲ್ಲೂ ನಾಗರ ಪಂಚಮಿಯನ್ನು ಉಪವಾಸವಿದ್ದು ಮಾಡಿದ್ರೆ ಹೆಚ್ಚಿನ ಫಲ ಸಿಗುತ್ತೆ.
ಈಗ ನಾಗರ ಪಂಚಮಿಯ ಸಂಪೂರ್ಣ ಮಹತ್ವವನ್ನು ತಿಳ್ಕೊಳ್ಳೋಣ. ನಾಗರ ಪಂಚಮಿಯನ್ನು ತುಂಬ ಶ್ರದ್ಧಾ ಭಕ್ತಿ ಮತ್ತು ಉಪವಾಸದಿಂದ ಮಾಡೋದ್ರಿಂದ ಯಾವುದೇ ಥರದ ಭಯ ಭೀತಿ ಇರೋದಿಲ್ಲ ನಮಗೆ. ಅಂದರೆ ಯಾವುದೇ ಥರದ ಕ್ರಿಮಿಕೀಟಗಳ ಭಯ ಇರೋದಿಲ್ಲ, ಗುಡುಗು ಸಿಡಿಲಿನ ಭಯ ಇರೋದಿಲ್ಲ, ಸರ್ಪ ಭಯ ಇರಲ್ವಂತೆ. ಈ ನಾಗರ ಪಂಚಮಿಯ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಆಶೀರ್ವಾದ ಮಾಡ್ತಾರಂತೆ ನಾಗದೇವರುಗಳು. ನನ್ನ ಕಂಡ್ರೆ ಭಯ ಪಡದೇ ಇರಲಿ ಅಂತ, ಅವು ನಮ್ಮ ನಾವು ಅವನ್ನ ನೋಡಿದಾಗ ಭಯ ಆಗದೇ ಇರೋ ಥರ ನಮಗೆ ಆಶೀರ್ವಾದ ಮಾಡ್ತಾರಂತೆ ನಾಗದೇವತೆಗಳು. ದುಃಖ ಆಗದೆ ಆಗದೆ ಇರೋ ಥರನೂ ಆಶೀರ್ವಾದ ಮಾಡ್ತಾರಂತೆ. ಅಂದರೆ ಯಾವುದಾದ್ರೂ ಕೇಳಬಾರ್ದು ವಿಷಯಗಳ ಕೇಳಿದಾಗ ಏನೋ ಒಂದೊಂದು ವಿಷಯಕ್ಕೆ ದುಃಖ ಆಗುತ್ತಲ್ವ, ಅದನ್ನು ಕೂಡ ಕೂಲಾಗಿ ಹ್ಯಾಂಡಲ್ ಮಾಡೋ ಥರ ನಮಗೆ ಆಶೀರ್ವಾದ ಮಾಡ್ತಾರಂತೆ. ಎಲ್ಲ ತರಹದ ರೋಗಗಳು ಅಂದರೆ ಕಾಯಿಲೆಗಳು ಕೂಡ ನಿವಾರಣೆ ಆಗುತ್ತೆ. ಅದರಲ್ಲೂ ಚರ್ಮ ರೋಗಗಳು, ಯಾವುದೇ ಥರದ ಚರ್ಮ ಕಾಯಿಲೆ ಇರೋರು ಕೂಡ ನಾಗರ ಪಂಚಮಿಯನ್ನು ಮಾ ಆಚರಣೆ ಮಾಡೋದ್ರಿಂದ ತುಂಬಾ ಕಡಿಮೆ ಆಗುತ್ತೆ ಚರ್ಮ ರೋಗಗಳಂತೂ. ಹುತ್ತಕ್ಕೆ ಪೂಜೆ ಮಾಡಿ ಅದರ ಮಣ್ಣನ್ನು ಸ್ವಲ್ಪ ಚರ್ಮ ರೋಗ ಇರೋ ಕಡೆ ಸ್ವಲ್ಪ ಅದಕ್ಕೆ ಹಚ್ಚಿದ್ರೆ ಆಯಿತು, ತುಂಬಾ ಕಡಿಮೆ ಆಗುತ್ತೆ. ಕಡಿಮೆ ಅಲ್ಲ, ಕಾಲಕ್ರಮೇಣ ಮಾಡ್ತಾ ಬಂದರೆ ಆ ಚರ್ಮ ರೋಗನೇ ವಾಸಿ ಆಗುತ್ತೆ. ಕ ಇದಂತೂ ತೌಸಂಡ್ ಸಾವಿರಕ್ಕೆ ಸಾವಿರ ಪರ್ಸೆಂಟು ಇದು ನಿಜ. ಇದು ನಮ್ಮ ಓನ್ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾವುದೇ ಥರದ ಥರದ ಚರ್ಮ ರೋಗಗಳಿದ್ದರೂ ದಯವಿಟ್ಟು ಹುತ್ತಕ್ಕೆ ಪೂಜೆ ಮಾಡಿ, ನಾಗರಗಳ ಕಲ್ಲುಗಳ ಪೂಜೆ ಮಾಡಿ. ತುಂಬ ಬೇಗ ಚರ್ಮ ಕಾಯಿಲೆಗಳು ವಾಸಿ ಆಗಬೇಕು ಅಂದರೆ ದಯವಿಟ್ಟು ನಾಗರಗಳ ಪೂಜೆಯನ್ನು ಮಾಡಿ, ಹುತ್ತ ಪೂಜೆಯನ್ನು ಮಾಡಿ. ಎಲ್ಲರೂ ಆ ಕಾಯಿಲೆಗಳಿಂದ ಹೊರಬರ್ತೀರ, ಆ ಕಾಯಿಲೆಗಳು ಕೂಡ ವಾಸಿ ಆಗುತ್ತೆ. ಹಾಗೆ ಕಾಲಸರ್ಪ ದೋಷಗಳಿಂದ ಕೂಡ ನಮಗೆ ನಿವಾರಣೆ ಸಿಗುತ್ತೆ ನಾಗರ ಪಂಚಮಿಯನ್ನು ಆಚರಣೆ ಮಾಡೋದ್ರಿಂದ. ಹಾಗೆ ಹೆಣ್ಮಕ್ಳು ಅಂದರೆ ಅಣ್ಣ ತಮ್ಮ ಇರೋ ಅಂಥ ಹೆಣ್ಮಕ್ಳು ಆವತ್ತಿನ ಹಿಂದಿನ ದಿನ ಉಪವಾಸ ಇದ್ದು ಪ್ರಾರ್ಥನೆ ಮಾಡೋದ್ರಿಂದ ಅಣ್ಣ ತಮ್ಮಂದಿರ ಆಯುಷ್ಯು, ಆರೋಗ್ಯ, ನೆಮ್ಮದಿ ಎಲ್ಲನೂ ಹೆಚ್ಚುತ್ತಂತೆ. ಹೆಣ್ಮಕ್ಳು ಉಪವಾಸ ಇದ್ದು ಪೂಜೆ ಮಾಡೋದ್ರಿಂದ ಏನೆಲ್ಲ ಮಹತ್ವ ಆಯಿತು ಅಂತ ಒಂದು ಸಣ್ಣ ಕತೆ ಮೂಲಕ ಹೇಳ್ತೀನಿ. ಸತ್ತೇಶ್ವರಿ ಎಂಬ ದೇವತೆಗೆ ಸತ್ತೇಶ್ವರ ಎಂಬ ಒಬ್ಬ ಸಹೋದರ ಇರ್ತಾರಂತೆ. ನಾಗರ ಪಂಚಮಿಯ ಹಿಂದಿನ ದಿನ ಸತ್ತೇಶ್ವರನು ಮರಣ ಹೊಂದ್ತಾರಂತೆ. ಸಹೋದರನ ಸಾವಿನಿಂದ ಸತ್ತೇಶ್ವರಿ ದುಃಖಿತಳಾಗಿ ಅಂದು ಆಹಾರವನ್ನು ತ್ಯಜಿಸಿದಳು. ಅಂದರೆ ಆಹಾ ಊಟ ಏನೂ ಮಾಡದೆ ಉಪವಾಸ ಇರ್ತಾರಂತೆ ಸತ್ತೇಶ್ವರಿ ದೇವಿ. ಮಾರನೇ ದಿನ ನಾಗರ ಪಂಚಮಿ ಬರುತ್ತಂತೆ. ಆಗ ಉಪವಾಸವಿದ್ದ ಸತ್ತೇಶ್ವರಿಯು ನಾಗದೇವನನ್ನು ಸ್ಮರಣೆ ಮಾಡಬೇಕಾದ್ರೆ ಅವರ ಸಹೋದರ ನಾಗ ಹಾವಿನ ರೂಪದಲ್ಲಿ ಕಾಣ್ತಾರಂತೆ. ಅಂದರೆ ನಾಗರೂಪದಲ್ಲಿ ನಾಗರೂಪದಲ್ಲಿ ಕಾಣಿಸ್ಕೊಳ್ತಾರಂತೆ ಸತ್ತೇಶ್ವರಿಯ ಸಹೋದರ. ಅದಕ್ಕೋಸ್ಕರ ಅಣ್ಣ ತಮ್ಮ ಇರೋಂಥ ಎಲ್ಲ ಹೆಣ್ಮಕ್ಳು ಅಂದರೆ ನಾಗರ ಪಂಚಮಿಯ ದಿನ ಉಪವಾಸವಿದ್ದು ಹುತ್ತಕ್ಕೆ ನಾಗರಿಗೆ ಪೂಜೆ ಮಾಡಿ ಹಾಲು ಎರೆಯೋದ್ರಿಂದ ಎಲ್ಲ ಅಣ್ಣ ತಮ್ಮಂದಿರ ದೀರ್ಘಾಯಸ್ಸು ಮತ್ತು ಅವರ ಎಲ್ಲ ಕಷ್ಟ ದುಃಖಗಳಿಂದ ದೂರ ಇರಲಿ ಅಥವಾ ಕಷ್ಟ ದುಃಖಗಳೇ ಅವ್ರಿಗೆ ಬರದೇ ಇರಲಿ ಅಂತ ನಾವು ಹೆಣ್ಮಕ್ಳು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಹಾಗೆ ನಾಗರ ಪಂಚಮಿಯ ಹಿಂದಿನ ದಿನದಂದು ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ದೇವರನ್ನು ಅಂದರೆ ನಾಗದೇವರನ್ನು ಪ್ರಾರ್ಥಿಸಿದರೆ ಅಣ್ಣ ತಮ್ಮಂದಿರ ಎಲ್ಲ ದೋಷಗಳಿಂದ ಎಲ್ಲ ಸಮಸ್ಯೆಗಳಿಂದ ದೂರ ಮಾಡುತ್ತಂತೆ.
ನಮ್ಮ ಅಣ್ಣ ತಮ್ಮಂದಿರಿಗೆ ಒಂದು ಪೂಜೆ ಮಾಡೋದ್ರಿಂದ ಇಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂತ ಇದ್ದರೆ ನಾವೆಲ್ಲ ಯಾಕೆ ಮಾಡಬಾರ್ದು ಈ ನಾಗರ ಪಂಚಮಿಯನ್ನು ಅಲ್ವಾ? ಹಾಗೆ ಪುರಾಣ ಇತಿಹಾಸಗಳ ಪ್ರಕಾರ ನಾಗರ ಪಂಚಮಿಯ ದಿನದಂದು ಶ್ರೀಕೃಷ್ಣನು ಕಾಲಿಯ ಎಂಬ ಒಂಬತ್ತು ತಲೆಯ ವಿಷಕಾರಿ ಸರ್ಪವನ್ನು ಸಾಯಿಸ್ತಾರಂತೆ. ಅದು ಒಂದು ಪ್ರತೀತಿಯಲ್ಲಿದೆ. ಫ್ರೆಂಡ್ಸ್, ನಾವು ಪುರಾಣ ಇತಿಹಾಸಗಳ ಪ್ರಕಾರ ತಿಳಿಯೋಕ್ಕೋದ್ರೆ ತುಂಬ ತುಂಬಾ ಇದೆ. ಆದಷ್ಟು ತಿಳಿಯುತ್ತಾ ಕಲಿಯುತ್ತಾ ಹೋಗೋಣ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲ್ಲಿ ಸಿಗ್ತೀನಿ. Thank you, thanks for watching.